ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಪೆನ್ನಿ ಸ್ಟಾಕ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಸ್ಟಾಕ್ಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಕೂಡ ಇದೆ ಈ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಟಾಪಿಕ್ ಅನ್ನ ಇವತ್ತು ಕವರ್ ಮಾಡ್ತಾ ಇದ್ದೀನಿ. ನೋಡೋಣ, ಎಲ್ಲ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ತುಂಬಾ ಜನ ಏನ್ ಮಾಡ್ತಾರೆ, ವಿಡಿಯೋನ ನೋಡ್ತಾರೆ, ಅದರಲ್ಲಿ ಇರುವಂತ ವಿಷಯನ ಕೇಳಿಸ್ಕೊಳ್ಳೋದೇ ಇಲ್ಲ. ಜಸ್ಟ್ ಸ್ಟಾಕ್ ನೇಮ್ ಮಾತ್ರ ಅವರ ಕಣ್ಣಿಗೆ ಬೀಳುತ್ತೆ. ಆಮೇಲೆ ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡಿ ಮುಂದಿನ ದಿನಗಳಲ್ಲಿ ಸ್ಟಾಕ್ ಡೌನ್ ಆದಾಗ ಬೇಜಾರ್ ಮಾಡ್ಕೊಂಡು ಪ್ರಶ್ನೆಗಳನ್ನ ಮಾಡ್ತಾರೆ. ಹಾಗಾಗಿ ವಿಡಿಯೋನ ಕೇರ್ಫುಲ್ ಆಗಿ ವಾಚ್ ಮಾಡಿ. ಯಾಕಂದ್ರೆ ಪೆನ್ನಿ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳುವಾಗ 10 ಕಿವಿ ಇರಬೇಕು, 10 ಕಣ್ಣಿರ್ಬೇಕು. ಯಾಕೆಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು ಅಂತ ಪರಿಸ್ಥಿತಿ ಪೆನ್ನಿ ಸ್ಟಾಕ್ ಗಳಲ್ಲಿ ಇರುತ್ತೆ. ಹಾಗಾಗಿನೇ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂತಹ ಸ್ಟಾಕ್ ಗಳ ಬಗ್ಗೆ ಕೇಳುವಾಗ, ನೋಡುವಾಗ, ಹಾಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಳ್ಳುವಾಗ. ಸೊ ನೀವು ಹೆಚ್ಚು ಸ್ಟಡಿ ಮಾಡಿದಷ್ಟು ಕಡಿಮೆ ಲಾಸ್ ಮಾಡ್ಕೊಳ್ತೀರಿ, ಲಾಭ ಜಾಸ್ತಿ ಮಾಡ್ಕೊಳ್ತೀರಿ. ಹಾಗಾಗಿ ಸ್ಟಡೀಸ್ ಕಡೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು. ಜಸ್ಟ್ ಸ್ಟಾಕ್ ನೇಮ್ ನೋಡಿ ಬೈ ಮಾಡಿದ್ರೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡೋಣ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಮೊದಲಿಗೆ ಒಂದು ಅಲರ್ಟ್ ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಟೆಲಿಗ್ರಾಮ್ ಅಲ್ಲಿ ನಮ್ಮ ಚಾನಲ್ ನೇಮ್ ಹಾಗೂ ನಮ್ಮ ಚಾನೆಲ್ ನ ಲೋಗೋ ಬಳಸ್ಕೊಂಡು ಹಲವು ಫೇಕ್ ಚಾನಲ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಆ ಯಾವುದೇ ಚಾನೆಲ್ಗಳು ಕೂಡ ನಮಗೆ ಸಂಬಂಧಪಟ್ಟವಂತವಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂತಹ ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಡಿ, ಹಾಗೆ ಅವರುಗಳ ಸ್ಕ್ಯಾಮ್ಗೆ ಬಲಿ ಆಗಬೇಡಿ. ಇಂಥವನ್ನ ರಿಪೋರ್ಟ್ ಮಾಡಿ. ಟೆಲಿಗ್ರಾಮ್ ಅಲ್ಲೇ ನೀವು ಆಪ್ಷನ್ಸ್ ಕ್ಲಿಕ್ ಮಾಡಿದ್ರೆ ರಿಪೋರ್ಟ್ ಅಂತ ಬರುತ್ತೆ. ರಿಪೋರ್ಟ್ ಅಂತ ಕ್ಲಿಕ್ ಮಾಡಿ fake channels using others logo ಅಂತ ಟೈಪ್ ಮಾಡಿ ರಿಪೋರ್ಟ್ ಮಾಡಿ. ಜಾಸ್ತಿ ಜನ ರಿಪೋರ್ಟ್ ಮಾಡಿದ್ರೆ ಆ ಚಾನಲ್ಗಳು ಡಿಲೀಟ್ ಆಗ್ತವೆ. ದಯವಿಟ್ಟು ಇದನ್ನ ಮಾಡಿ, ಯಾಕಂದ್ರೆ ಅವೆಲ್ಲವೂ ಕೂಡ ಫೇಕ್ ಚಾನಲ್ಸ್, ನಾವಲ್ಲ. ಸೊ ನಮ್ಮ ಚಾನಲ್ಗಳು ಮೂರು ಕಡೆ ನಾವು ಅವೈಲೇಬಲ್ ಇದೀವಿ. ಒಂದು ಯೂಟ್ಯೂಬ್ ಪ್ರೈಮರಿ ಚಾನಲ್ ನಮ್ದು. ಹಾಗೆ ಇಲ್ಲಿ ಲಿಂಕ್ ಕ್ಲಿಕ್ ಮಾಡಿದ್ರೆ ಎರಡು ಲಿಂಕ್ಸ್ ಬರುತ್ತೆ, ಎಕ್ಸ್ ಲಿಂಕ್ ಒಂದು, ಇನ್ಸ್ಟಾಗ್ರಾಮ್ ಲಿಂಕ್ ಒಂದು. ಎರಡು ಕಡೆ ಮಾತ್ರ ನಾವಿದೀವಿ, ಅದರ್ ದನ್ ಯೂಟ್ಯೂಬ್. ಹಾಗಾಗಿ ಈ ಫೇಕ್ ಚಾನೆಲ್ ಗಳಿಂದ ದೂರ ಇರಿ. ಸೊ ನಂತರ ಈ ವಿಡಿಯೋದ ಟಾಪಿಕ್ ಗೆ ಬರೋದಾದ್ರೆ ಗೆಳೆಯರೆ, ನಾನು ಈ ಟಾಪಿಕ್ ಅನ್ನ ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಎಸ್ಪೆಷಲಿ ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಅಂತ ಹೇಳಿದೆ. ಒಂದು ಅಪ್ಡೇಟ್ ಇದೆ ಅಂತ ಕೂಡ ಹೇಳಿದೆ. ಆ ಅಪ್ಡೇಟ್ ಏನಂತಂದ್ರೆ, FIIs ಇಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಜೂನ್ ಕ್ವಾರ್ಟರ್ ಅಲ್ಲಿ. ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಕೂಡ ಈ ಪೆನ್ನಿ ಸ್ಟಾಕ್ ಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಆದ್ರೆ ಒಂದು ಗಮನದಲ್ಲಿರ್ಲಿ, ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೀವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಮಾಡ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಇವರು ಸ್ವಲ್ಪ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಜೊತೆಗೆ ಇನ್ ಕೇಸ್ ಅವ್ರದ್ದು ಕೋಟಿ ಕಳ್ಕೊಂಡ್ರು ಕೂಡ ಅವ್ರಿಗೆ ಏನ್ ಬಿಗ್ ಡಿಫ್ರೆನ್ಸ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಅವರನ್ನ ಬ್ಲೈಂಡ್ಲಿ ಫಾಲೋ ಮಾಡಬೇಡಿ. ಈಗಾಗಲೇ ನೀವು ಇನ್ವೆಸ್ಟ್ ಮಾಡಿದ್ರೆ ಆ ಕಂಪನಿಯಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಆರಾಮಾಗಿ ಕಂಟಿನ್ಯೂ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಹಾಗೆ ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಬೈ ಮಾಡ್ತೀರಿ ಅಂತಂದ್ರೆ ಅದು ತಪ್ಪು ನಿರ್ಧಾರ ಆಗುತ್ತೆ. ಬಟ್ ಕಂಪನಿಯಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದೆಯಾ ಅದನ್ನ ತಿಳ್ಕೊಂಡು ಡಿಸಿಷನ್ ತಗೊಳ್ಳಿ, ಅದು ಬಹುಶಃ ನಿಮ್ಗೆ ಸಹಾಯ ಆಗ್ಬೋದು. ಆ ನಿಟ್ಟಿನಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಇವೆಲ್ಲವೂ ಕೂಡ ಹೈಲಿ ರಿಸ್ಕ್ ಇರುವಂತ ಕಂಪನೀಸ್. ಯಾಕೆಂತಂದ್ರೆ ನಾನು ಸ್ಟಾರ್ಟಿಂಗ್ ಹೇಳಿದೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು ಪೆನ್ನಿ ಸ್ಟಾಕ್ ಗಳಲ್ಲಿ ಅಂತ. ಜೊತೆಗೆ FIIs ಈಗ ಇನ್ವೆಸ್ಟ್ ಮಾಡಿದ್ದಾರೆ, ಯಾರಿಗೊತ್ತು ನೆಕ್ಸ್ಟ್ ಮಂತ್ ಅಲ್ಲಿ ಕೂಡ ಆಗ್ಬೋದು. ಯಾಕಂದ್ರೆ ಅವ್ರು ಎಕ್ಸಿಟ್ ಯಾವಾಗ ಆಗ್ತಾರೆ ಅಂತ ನಮಗೆ ಗೊತ್ತಾಗೋದು ನೆಕ್ಸ್ಟ್ ಕ್ವಾರ್ಟರ್ ಶೇರ್ ಹೋಲ್ಡಿಂಗ್ ಡೇಟಾ ಬಂದಾಗ ಅಷ್ಟರಲ್ಲಿ ಅವರೆಲ್ಲ ಎಕ್ಸಿಟ್ ಆಗಿರ್ತಾರೆ. ಸೊ ಹಾಗಾಗಿ ಬ್ಲೈಂಡ್ಲಿ ಅವರನ್ನ ಫಾಲೋ ಮಾಡೋದ್ರಿಂದ ನಮಗೆ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ, ಲಾಭ ಆಗುವಂತ ಚಾನ್ಸಸ್ ಕಡಿಮೆ. ಸೊ ಬ್ಲೈಂಡ್ಲಿ ಫಾಲೋ ಮಾಡದೆ ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ರೆ, ತಿಳ್ಕೊಂಡು ಒಂದಷ್ಟು ಪಾಸಿಟಿವ್ಸ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಮಗೂ ಕೂಡ ಒಳ್ಳೆ ಲಾಭ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಜೊತೆಗೆ ನಾನು ಸುಮಾರು 8 ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ ಇಲ್ಲಿ. ಹಾಗಾಗಿ ತುಂಬಾ ಡೀಟೇಲ್ ಆಗಂತೂ ಹೋಗಕ್ಕಾಗೋದಿಲ್ಲ. ಸೊ ನೀವು ಫರ್ದರ್ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ, ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನಂತೂ ಈ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ಇಲ್ಲಿ ಕವರ್ ಮಾಡ್ತಿರುವಂತ 8 ಸ್ಟಾಕ್ ಗಳಲ್ಲೂ ಕೂಡ ₹1 ಇನ್ವೆಸ್ಟ್ ಮಾಡಿಲ್ಲ. ಫಸ್ಟ್ ಡಿಸ್ಕ್ಲೈಮರ್ ಇದು ಕೂಡ. ಸೊ ಇರೋ ವಿಷಯ ಹೇಳಕ್ಕೆ ನನಗೇನು ಭಯನೂ ಇಲ್ಲ, ಬೇಜಾರು ಇಲ್ಲ. ಸೊ ನೀವು ಇಗ್ನೋರ್ ಮಾಡಿದ್ರು ಸರಿ, ನೀವು ತುಂಬಾ ಜನ ಪ್ರಶ್ನೆ ಕೇಳೋದ್ ನೋಡಿದ್ರೆ ಬಹುಶಃ ನೀವು ಇನ್ವೆಸ್ಟ್ ಮಾಡಿರ್ಬೋದು. ಇನ್ ಕೇಸ್ ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಂಟಿನ್ಯೂ ಮಾಡಬಹುದು ನೀವು, ಇನ್ ಕೇಸ್ ಅಲ್ಲಿ ಪಾಸಿಟಿವ್ಸ್ ಇದೆ ಅಂದ್ರೆ. ಇಲ್ಲ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಅಶಿಮಾ ಲಿಮಿಟೆಡ್, ₹34 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು ನೋಡಬಹುದು 2% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಪೆನ್ನಿ ಸ್ಟಾಕ್ ಗಳಲ್ಲಿ ಇರುವಂತಹ ರಿಸ್ಕ್ ಇದೆ, ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ತವೆ ಮೋಸ್ಟ್ ಆಫ್ the time. ಹಾಗಾಗಿ ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಸರ್ಕ್ಯೂಟ್ ಅಲ್ಲಿ ಯಾರು ಬೈಯರ್ಸ್ ಇರೋದಿಲ್ಲ, ಎಲ್ಲ ಸೆಲ್ಲರ್ಸ್ ಇರ್ತಾರೆ. ಹಾಗಾಗಿ ಎಕ್ಸಿಟ್ ಆಗೋಕ್ಕೂ ಆಗೋದಿಲ್ಲ, ಹಾಗೆ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಇದ್ದಾಗ ಬೈ ಮಾಡೋಕ್ಕೂ ಆಗೋದಿಲ್ಲ. ಈ ಸಮಸ್ಯೆ ಪೆನ್ನಿ ಸ್ಟಾಕ್ ಗಳಲ್ಲಿ ಇದ್ದದ್ದೇ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಬರೀ 664 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last 1 year performance ಅನ್ನು ನಾವು ನೋಡಿದ್ರೆ 167% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನಿಯರ್ಲಿ 400% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, ಪ್ರೊಮೋಟರ್ ಹೋಲ್ಡಿಂಗ್ 73.49% ಇದೆ. ನಂತರ FIIs holding ನೋಡಬಹುದು 0.10% ಇದೆ. ಏನ್ ಬಿಗ್ ಇನ್ವೆಸ್ಟ್ಮೆಂಟ್ ಅಲ್ಲ, 0.03 ಇತ್ತು. ಈ ಕ್ವಾರ್ಟರ್ಲಿ 0.07% ಬೈ ಮಾಡಿದ್ದಾರೆ. ಹಾಗಾಗಿ 0.1%ಗೆ ಅವರ ಹೋಲ್ಡಿಂಗ್ ಈಗ ಬಂದಿದೆ. ನಂತರ DIIs ಕೂಡ ಈ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ತಗೊಂಡಿದ್ದಾರೆ, 0.07%. ಪಬ್ಲಿಕ್ ಹೋಲ್ಡಿಂಗ್ 26.34% ಇದೆ. ಇಂಟ್ರೆಸ್ಟ್ ಇರೋರು ಆಶಿಮಾ ಲಿಮಿಟೆಡ್ ಅನ್ನ ಸ್ಟಡಿ ಮಾಡಬಹುದು ಬೇಕಿದ್ರೆ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ಹೈಲಿ ರಿಸ್ಕಿ ಕಂಪನಿಗಳಿವು. 2017 18ರ ಚಾರ್ಟ್ ಅನ್ನು ನೀವು ಇಲ್ಲಿ ನೋಡಬಹುದು, 90% ಡೌನ್ ಆಗಿದೆ ಸ್ಟಾಕ್. ಆ ನಂತರ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಈಗಲೂ ಕೂಡ ಇತ್ತೀಚಿನ ದಿನಗಳಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಕೂಡ ಬಂದಿದೆ ನೋಡಬಹುದು. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು 22% ಅಥವಾ 23% ನಿಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇದೆ. 22 ಅಲ್ಲ, ನೋಡಬಹುದು 30% ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿನೇ ಇವುಗಳನ್ನ ರಿಸ್ಕಿ ಅಂತ ಕರೆಯೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಕಂಪನಿ ಬಗ್ಗೆ ಡೀಟೇಲ್ಡ್ ಅನಾಲಿಸಿಸ್ ಮಾಡಬಹುದು. ನಂತರ ಆಲ್ಮಂಡ್ಸ್ ಗ್ಲೋಬಲ್ ಸೆಕ್ಯೂರಿಟೀಸ್, ಇದು ಕೂಡ ₹34 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 573 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last 1 year performance ಅನ್ನು ನೋಡಿದ್ರೆ 1 ಇಯರ್ ಅಲ್ಲಿ 124% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನಿಯರ್ಲಿ 2000% ಪಾಸಿಟಿವ್ ಇದೆ. ಜೊತೆಗೆ ನೋಡಬಹುದು 5 ಇಯರ್ಸ್ ಅಲ್ಲಿ ಮಧ್ಯದಲ್ಲಿ ಕರೆಕ್ಷನ್ ಆಲ್ಮೋಸ್ಟ್ 60%. ಸೊ ಈ ತರದ ಪರಿಸ್ಥಿತಿಗಳು ಕೂಡ ಇರುತ್ತೆ. ಹಾಗಾಗಿ ಇವುಗಳನ್ನ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 2008ರಿಂದ ಇರುವಂತಹ ಕಂಪನಿ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ ಅದನ್ನು ನೋಡೋದಾದ್ರೆ 56% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಹಾಗೆ DIIs sorry FIIs 1.9% holding ಅನ್ನ ಇಟ್ಟಿದ್ದಾರೆ, 1.99%.
ಹಿಂದೆ 1.59 ಇತ್ತು, ಈಗ ಸ್ವಲ್ಪ ಬೈ ಮಾಡಿದ್ದಾರೆ. ಹಾಗೆ ಹಿಂದಿನ ಕ್ವಾರ್ಟರ್ಲಿ ನೋಡಬಹುದು, 2.5% ಇತ್ತು, ಅದನ್ನ ಸೆಲ್ ಮಾಡಿದ್ರು ಮಾರ್ಚ್ ಕ್ವಾರ್ಟರ್ಲಿ. ಜೂನ್ ಕ್ವಾರ್ಟರ್ಲಿ ಮತ್ತೆ ಬೈ ಮಾಡಿದ್ರು. ಈ ರೀತಿ ಇರುತ್ತೆ. ಹಿಂದೆ ಅದಕ್ಕಿಂತ ಜಾಸ್ತಿ ಇತ್ತು ನೋಡ್ಬೋದು, 13% ಇತ್ತು ಇಲ್ಲಿ. ಸೊ ಹಾಗಾಗಿನೇ ಇವರನ್ನ ಬ್ಲೈಂಡ್ಲಿ ನಾವು ಫಾಲೋ ಮಾಡಿದ್ರೆ ಖಂಡಿತ ತಗಲಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, 41.66% ಇದೆ. ಇಂಟ್ರೆಸ್ಟ್ ಇರೋರು ಆಲ್ಮಂಡ್ಸ್ ಗ್ಲೋಬಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಎರಡನೇ ಸ್ಟಾಕ್. ನಂತರ ಮೂರನೇ ಸ್ಟಾಕ್ಗೆ ಬರೆದರೆ ಸಿಂಕಾಮ್ ಫಾರ್ಮುಲೇಷನ್ಸ್. ಇವತ್ತು 3.76% ಪಾಸಿಟಿವ್ ಇದೆ. 20 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 1950 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿವರೆಗೂ ಕವರ್ ಮಾಡಿದಂತಹ ಸ್ಟಾಕ್ಗಳಲ್ಲಿ ಸ್ವಲ್ಪ ಮಾರ್ಕೆಟ್ ಕ್ಯಾಪ್ ಜಾಸ್ತಿ ಇರುವಂತಹ ಕಂಪನಿ ಸಿಂಕಮ್ ಫಾರ್ಮುಲೇಷನ್. Last one year performance 139% positive ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, 2500% ಪಾಸಿಟಿವ್ ಇದೆ. ಹಾಗೆ ಮಧ್ಯದಲ್ಲಿ ಕರೆಕ್ಷನ್ ಕೂಡ ನೋಡಬಹುದು, ಅಷ್ಟೇ ಪ್ರಮಾಣದಲ್ಲಿ ಇರುತ್ತೆ. ನೋಡಬಹುದು, 66, 67%. ಇಂತಹ ಸಮಯದಲ್ಲಿ ಎಷ್ಟು ಜನ ಹೋಲ್ಡ್ ಮಾಡ್ತಾರೆ ಧೈರ್ಯವಾಗಿ ಹೇಳಿ? ಸೊ ಅದಕ್ಕಾಗಿನೇ ಇಲ್ಲಿ ಇನ್ವೆಸ್ಟ್ ಮಾಡುವಾಗ ಎಸ್ಪೆಷಲಿ ಪೆನ್ನಿ ಸ್ಟಾಕ್ಗಳಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇನ್ ಕೇಸ್ ಫಾರ್ ಎಕ್ಸಾಂಪಲ್ ನಾವು 10,000 ಇನ್ವೆಸ್ಟ್ ಮಾಡಿದೀವಿ ಅಂತ ಇಟ್ಕೊಳ್ಳಿ. 10,000 ಹೋದ್ರು ನಮ್ಗೇನಂತ ಬಿಗ್ ಚೇಂಜಸ್ ಆಗೋದಿಲ್ಲ ಲೈಫಲ್ಲಿ. ಹೋದ್ರೆ 10,000 ಹೋಯ್ತು ಪರವಾಗಿಲ್ಲ ಅಂತ ಸುಮ್ಮನಾಗ್ಬೋದು. ಅದೇ 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಪರಿಸ್ಥಿತಿಗಳು ಬದಲಾಗ್ಬಿಡ್ತವೆ, ಫೈನಾನ್ಷಿಯಲ್ ಪರಿಸ್ಥಿತಿಗಳು. ಹಾಗಾಗಿ ಈ ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಪೆನ್ನಿ ಸ್ಟಾಕ್ಗಳಲ್ಲಿ, ಅದು ಯಾವುದೇ ಸ್ಟಾಕ್ ಆಗಿರ್ಬೋದು, ಇನ್ವೆಸ್ಟ್ ಮಾಡುವಾಗ ಕಡಿಮೆ ಇನ್ವೆಸ್ಟ್ಮೆಂಟ್ ಅಂದ್ರೆ ನೀವು ಕಳ್ಕೊಂಡ್ರು ಕೂಡ ನಿಮ್ಮ ಪರಿಸ್ಥಿತಿ ಬದಲಾಗಬಾರ್ದು. 10,000 ಹೋದ್ರೇನು ಪ್ರಪಂಚ ಪ್ರಳಯ ಆಗೋದಿಲ್ಲ, ಬಟ್ 10 ಲಕ್ಷ ಹೋದ್ರೆ ಖಂಡಿತ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ನಾವು ಎಷ್ಟು ಕಳ್ಕೊಳಕ್ ರೆಡಿ ಇದೀವಿ ಅಷ್ಟನ್ನ ಇನ್ವೆಸ್ಟ್ ಮಾಡ್ಬೇಕು ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ಇಂತಹ ಕಂಪನಿಗಳಲ್ಲಿ. ಯಾಕೆಂದ್ರೆ ಇದೇ ಕಾರಣಕ್ಕೆ. ಡೆಮೋ ಇಲ್ಲೇ ಇದೆ ನೋಡಬಹುದು, 66% ಡೌನ್. ಯಾಕಂದ್ರೆ 66% ಡೌನ್ ಆದಾಗ ತುಂಬಾ ಜನರಿಗೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರೋದಿಲ್ಲ. ಎಸ್ಪೆಷಲಿ ಜಾಸ್ತಿ ಇನ್ವೆಸ್ಟ್ ಮಾಡಿದಾಗ ಟೆನ್ಷನ್ ಇದ್ದೇ ಇರ್ತದೆ ಯಾರೇ ಆದ್ರೂ ಸರಿ. ಅದೇ 5,000 10,000 ಇನ್ವೆಸ್ಟ್ ಮಾಡಿದ್ರೆ ಪರವಾಗಿಲ್ಲ ಬಿಡು, ಹೋದ್ರೆ 5,000 ಹೋಗುತ್ತೆ ಅಥವಾ 10,000 ಹೋಗುತ್ತೆ ಅಂತ ಆರಾಮಾಗಿ ಇರ್ಬೋದು ಸೈಕಾಲಜಿಕಲಿ ಕೂಡ. ಆ ಕಾರಣದಿಂದನೇ ನಾವು ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನು ಈ ರೀತಿಯ ಕಂಪನಿಗಳಲ್ಲಿ ಮಾಡಕ್ ಹೋಗಬಾರ್ದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಪಂಪ್ ಅಂಡ್ ಡಂಪ್ ಸಾಕಷ್ಟು ಸಲ ನಡೀತಾ ಇರುತ್ತೆ ಸ್ಟಾಕ್ ಅಲ್ಲಿ ನೋಡಬಹುದು. ಚಾರ್ಟ್ ಅನ್ನು ನೋಡಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ ಅಂತ ನೋಡೋದಾದ್ರೆ ನೋಡಬಹುದು, 50% ಪ್ರಮೋಟರ್ಸ್ ಇದ್ದಾರೆ, 0.09% FIIs ಇದ್ದಾರೆ. ಅದು ಮುಂಚೆ 0.08 ಇದ್ರು, ಈಗ 0.09% ಇದ್ದಾರೆ. ಸೊ ನಿಯರ್ಲಿ 50% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಸೊ ಸ್ಟಡಿ ಮಾಡಬಹುದು ಸಿಂಕಮ್ ಫಾರ್ಮುಲೇಷನ್ಸ್ ಅನ್ನ, ಕಂಪನಿಯ ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ ಅಂತ. ನಂತರ SCPC limited, ಮೊನ್ನೆ ಒಂದು ನ್ಯೂಸ್ ನ ಕಾರಣಕ್ಕೆ ಇದು ಸುದ್ದಿಯಲ್ಲಿತ್ತು. ಅವತ್ತಿಂದ ಕೂಡ ಒಳ್ಳೆ ರ್ಯಾಲಿ ಕಂಡು ಬರ್ತಾ ಇದೆ. ಸೊ ನೋಡಬಹುದು, 4,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ 85% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, 2022 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಪರ್ಫಾರ್ಮೆನ್ಸ್ ವೈಸ್ ನೋಡಿದ್ರೆ. ನಂತರ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನಿಯರ್ಲಿ 34% ಪ್ರಮೋಟರ್ಸ್ ಇದ್ದಾರೆ. ನೋಡ್ಬೋದು, ಇಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ನಮಗೆ ಸಿಕ್ತು. ಜೂನ್ ಕ್ವಾರ್ಟರ್ 0.65% ಇದ್ದಾರೆ. ಜುಲೈಯಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಪ್ಡೇಟ್ ಆಗಿದೆ, ಅಲ್ಲಿ ಒಂದಷ್ಟು ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದೆ ಜಸ್ಟ್ ಒಂದ್ ತಿಂಗಳಲ್ಲಿ 0.52%. ಇದಕ್ಕಾಗಿನೇ ಹೇಳೋದು, ಅವ್ರು ಯಾವಾಗ ಎಕ್ಸಿಟ್ ಆಗ್ತಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಎಕ್ಸಿಟ್ ಆದ್ಮೇಲೆ ನಮಗೆ ಗೊತ್ತಾಗೋದು.
DIIs ಕೂಡ ನೋಡಬಹುದು, 24.93 ಇದ್ರು ಜೂನ್ ಕ್ವಾರ್ಟರ್ ಅಲ್ಲಿ. ಜುಲೈಲಿ ಅಪ್ಡೇಟ್ ಆದಾಗಲೇ 22.47% ಬಂದಿದ್ದಾರೆ. ಇವರಿಬ್ರು ಸೆಲ್ ಮಾಡಿದ್ದನ್ನ, ಪ್ರಮೋಟರ್ ಸೆಲ್ ಮಾಡಿದ್ದನ್ನ ಎಲ್ಲಾನು ತಗೊಂಡಿರೋದು ಯಾರು? ಪಬ್ಲಿಕ್. ಸೊ ಈ ತರದ ರಿಸ್ಕ್ ಕೂಡ ಇರುತ್ತೆ. ಸೊ ಹಾಗಾಗಿ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ ನಾವು ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. NSE ನಲ್ಲಿ 2022 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಬಹುಶಃ BSE ನಲ್ಲಿ ಫುಲ್ ಚಾರ್ಟ್ ಇರ್ಬೋದು. ಒಂದ್ಸಲ ಬೇಕಿದ್ರೆ BSE ನಲ್ಲಿ ಚೆಕ್ ಮಾಡಿ. ನಂತರ ಹಿಂದೂಸ್ತಾನ್ ಮೋಟಾರ್ಸ್, 30 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಬರೀ 628 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 107% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 487% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ನಂತರ ಕಂಪನಿಯ ಶೇರ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಜಸ್ಟ್ 32% ಇದೆ. FIIs 0.05% ಬಂದಿದ್ದಾರೆ ಈಗ. ಹಿಂದಿನ ಕ್ವಾರ್ಟರ್ಲಿ 0.04 ಇದ್ರು. ಹಾಗೆ ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, ಅರೌಂಡ್ 65% ಇದೆ. DIIs ಕೂಡ ಈ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ದಾರೆ ಹಂಗ್ ನೋಡಿದ್ರೆ. ಸೊ ಸ್ಟಡಿ ಮಾಡಬಹುದು ಹಿಂದೂಸ್ತಾನ್ ಮೋಟಾರ್ಸ್ ಅನ್ನ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಈ ಸ್ಟಾಕ್ ಬಗ್ಗೆ ಕೂಡ. ಹಾಗಾಗಿ ಇವುಗಳನ್ನು ಕೂಡ ಕವರ್ ಮಾಡಿದ್ದೀನಿ. ನಂತರ ಅಲಂಕಿತ್ ಲಿಮಿಟೆಡ್, 27 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. 738 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 164 ಇದೆ. 5 ಇಯರ್ಸ್ ಅಲ್ಲಿ ಬರೀ 31% ನೋಡಬಹುದು. ಇದಕ್ಕಾಗಿನೇ ಇವುಗಳನ್ನ ರಿಸ್ಕಿ ಅಂತ ಕರೆಯೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಪಂಪ್ ಅಂಡ್ ಡಂಪ್ ಚೆನ್ನಾಗಿ ನಡೆದಿದೆ ಈ ಸ್ಟಾಕ್ ಅಲ್ಲೂ ಕೂಡ. 2018ರ ಹೈಯನ್ನ ಇನ್ನೂ ಟಚ್ ಮಾಡೋಕ್ಕಾಗಿಲ್ಲ ಕಂಪನಿಗೆ, ತುಂಬಾನೇ ದೂರದಲ್ಲಿದೆ. ನೋಡಬಹುದು, 2018ರ ಹೈಯಿಂದ ಡೌನ್ ಎಷ್ಟಾಗಿತ್ತು ಅಂತ, 91% ಡೌನ್ ಆಗಿದೆ. ನಂತರ ಒಂದಷ್ಟು ರಿಕವರ್ ಆಗಿದೆ. ಈಗ ಇನ್ನು ಫುಲ್ಲಿ ರಿಕವರಿ ಆಗಬೇಕಾಗಿದೆ. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 54.14% ಪ್ರಮೋಟರ್ಸ್ ಇದ್ದಾರೆ, 0.6% FIIs ಇದ್ದಾರೆ. 0.37% ಇದ್ರು, ಈಗ 0.67%ಗೆ ಬಂದಿದ್ದಾರೆ. DIIs 0.01 ಇದ್ದಾರೆ. ಪಬ್ಲಿಕ್ 45.24% ಇದ್ದಾರೆ. ಸ್ಟಡಿ ಮಾಡಬಹುದು ಅಲಂಕಿತ್ ಲಿಮಿಟೆಡ್ ಅನ್ನು ಕೂಡ. ನಂತರ ರತನ್ ಇಂಡಿಯಾ ಪವರ್, ಇದ್ರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 8600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಡೀಸೆಂಟ್ ಮಾರ್ಕೆಟ್ ಕ್ಯಾಪ್ ಇದೆ. ಅತಿ ಹೆಚ್ಚು ಮಾರ್ಕೆಟ್ ಕ್ಯಾಪ್ ಇಲ್ಲಿವರೆಗೂ ನಾವು ಕವರ್ ಮಾಡಿರುವಂತಹ ಸ್ಟಾಕ್ ಗಳಲ್ಲಿ ಇದೆ ಅಂತಾನೆ ಹೇಳ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 146% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 1500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2009ರಲ್ಲಿ ಲಿಸ್ಟ್ ಆಗಿರುವಂತದ್ದು, ಅಲ್ಲಿಂದ ಕಂಟಿನ್ಯೂಸ್ ಡೌನ್ ಆಗಿದೆ ಬಿಟ್ರೆ ಅಪ್ ಆಗಿಲ್ಲ ಸ್ಟಾಕ್. ಇವಾಗಲೂ ಕೂಡ ಲಿಸ್ಟಿಂಗ್ ಇಂದ ಇನ್ನು ಡೌನ್ ಅಲ್ಲೇ ಇದೆ. ಇತ್ತೀಚೆಗೆ ಒಂದಷ್ಟು ರಿಕವರಿ ಕಂಡು ಬಂದಿದೆ. ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಈ ರಿಕವರಿ ಅಂತ. ನಂತರ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 44% ಪ್ರಮೋಟರ್ಸ್ ಇದ್ದಾರೆ, 3.69% FIIs ಇದ್ದಾರೆ. ನೋಡಬಹುದು, 2.04 ಇದ್ರು, ಈಗ 3.69ಗೆ ಬಂದಿದ್ದಾರೆ. ಹಾಗೆ DIIs 6.57% ಇದ್ದಾರೆ, ಪಬ್ಲಿಕ್ 45.67% ಇದ್ದಾರೆ. ಸ್ಟಡಿ ಮಾಡಬಹುದು ರತನ್ ಇಂಡಿಯಾ ಪವರ್ ಅನ್ನ. ತುಂಬಾ ಜನ ರತನ್ ಇಂಡಿಯಾ ಎಂಟರ್ಪ್ರೈಸಸ್ ಗೆ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಎಂಟರ್ಪ್ರೈಸಸ್ ಪರವಾಗಿಲ್ಲ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ರತನ್ ಇಂಡಿಯಾಗೆ ಹೋಲ್ಸಿದ್ರೆ, ಪವರ್ ಹೋಲ್ಸಿದ್ರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನಂತೂ ಇಗ್ನೋರ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಈ ಸ್ಟಾಕ್ ಅನ್ನು ಕೂಡ. ಸೊ ನಂತರ GTL infra, ಇದರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಡೈಲಿ ಬಂದೇ ಬರ್ತವೆ. ಸೊ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದು, 3400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 282% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 387% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. 2007-8ರ ಸಮಯದಲ್ಲಿ 100 ರುಪೀಸ್ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು 2 ರೂಪಾಯಿ ಟ್ರೇಡ್ ಆಗ್ತಿದೆ. ಸೊ ಯಾಕೆ ಗೊತ್ತಿಲ್ಲ. ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ ನಿಮಗೆ ಪಿಕ್ಚರ್ ಗೊತ್ತಾಗುತ್ತೆ, ಲಾಸ್ ಮೇಕಿಂಗ್ ಕಂಪನಿ. ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಷ್ಟೇ. ಅಂತ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ಲಾಟ್ರಿ ಟಿಕೆಟ್ ತಗೊಳ್ಳೋದು ಬೆಟರ್. ಏನೋ ಅದೃಷ್ಟ ಚೆನ್ನಾಗಿದ್ರೆ ಬಂದೇನೋ ಬರುತ್ತೇನೋ. ಬಟ್ ಏನ್ ಮಾಡ್ತೀರಿ, ಅದು ಕೂಡ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ ನಮ್ಮ ರಾಜ್ಯದಲ್ಲಿ, ಅದು ಇಲ್ಲ. ಇಲ್ಲಾಂದ್ರೆ ಅದನ್ನು ಟ್ರೈ ಮಾಡೋರು ನಮ್ ಜನ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ಇಲ್ಲಂತೂ ನೋಡಬಹುದು, ಬರೀ 3% ಇದ್ದಾರೆ ಪ್ರಮೋಟರ್ಸ್. FIIs 0.17%, 0.12 ಇದ್ದರೆ 0.17% ಬಂದಿದ್ದಾರೆ FIIs. ಆದ್ಮೇಲೆ DIIs 42% holding ಇಟ್ಟಿದ್ದಾರೆ. ಗೊತ್ತಿಲ್ಲ ಯಾಕೆ ಇಷ್ಟೊಂದು ಇನ್ವೆಸ್ಟ್ ಮಾಡಿದ್ದಾರೆ ಈ ಸ್ಟಾಕ್ ಅಲ್ಲಿ ಅಂತ. Especially Union Bank of India ಇದೆ 12%, Central Bank of India 7% ಇದೆ, Bank of Baroda 5%, Indian Overseas 5%, ICICI Bank ಕೂಡ ಇನ್ವೆಸ್ಟ್ ಮಾಡಿದೆ ಇಲ್ಲಿ 3.81%, ಕೆನರಾ 4%. ಸೊ ಯಾಕೆ ಇವರು ಬೈ ಮಾಡಿದ್ದಾರೆ ಗೊತ್ತಿಲ್ಲ. ಸೊ ಬೈ ಮಾಡಿರೋದಕ್ಕಿಂತ ಏನೋ ಸಮಸ್ಯೆಗೆ ಅಲರ್ಟ್ ಆಗಿರೋದಿರ್ಬೋದು. LIC ಕೂಡ ಇದೆ ನೋಡೋದು 3.33%. ಸೊ ಹಾಗಾಗಿ 43-44% ಕಾಣ್ತಾ ಇದೆ DIIs holding. So ಅದನ್ನ ಬಿಟ್ಟರೆ ಪಬ್ಲಿಕ್ ಹೋಲ್ಡಿಂಗ್ 54.37% ಇದು ಕೂಡ ರಿಸ್ಕಿ ಪ್ಯಾಟರ್ನ್. DIIs ಇದ್ದಾರೆ ಅಂತ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ, ಸುಮಾರು ಬ್ಯಾಂಕ್ಗಳು ಇನ್ವೆಸ್ಟ್ ಮಾಡಿದ್ದಾರೆ ಅಂತ. ನಾನಂತೂ ಇದನ್ನು ಕೂಡ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದರೂ ದಮ್ ಇದೆಯಾ ಅಂತ ನೋಡಿದ್ರೆ ಸೇಲ್ಸ್ ಅಲ್ಲಿ ಓಕೆ, ಟಿಲ್ 2018ರವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಆ ನಂತರ ನೋಡ್ಬೋದು ಕಾನ್ಸ್ಟೆಂಟ್ ಆಗ್ಬಿಟ್ಟಿದೆ. 1400, 1500 ಅಥವಾ 1300 ರೇಂಜ್ ಅಲ್ಲಿ ಕಾನ್ಸ್ಟೆಂಟ್ ಆಗ್ಬಿಟ್ಟಿದೆ. ಕಂಪನಿಯ ನೆಟ್ ಪ್ರಾಫಿಟ್ ಏನಾದರೂ ಚೆನ್ನಾಗಿದೆಯಾ ಅಂತ ನೋಡಿದ್ರೆ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್. ಲಾಸ್ ಅಲ್ಲಿರುವಂತಹ ಕಂಪನಿ. ಇಂಥ ಕಡೆ ಇನ್ವೆಸ್ಟ್ ಮಾಡೋದು ಒಂದೇ, ಲಾಟ್ರಿ ಟಿಕೆಟ್ ತಗೊಳ್ಳೋದು ಒಂದೇ, ನಾನು ಅವಾಗಲೇ ಹೇಳ್ದಾಗೆ. ಸೊ ಅಷ್ಟೇ, ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನು ಇನ್ವೆಸ್ಟ್ ಮಾಡೋದು. ಬಹುಶಃ 10,000 ಹಾಕಿದ್ರೆ 20,000 ಆಗ್ಬೋದು, 30,000 ಆಗ್ಬೋದೇನೋ. ತುಂಬಾ ಜನ ಏನ್ ಮಾಡ್ತಾರೆ, 10,000 ಹಾಕಿ 20,000 ಆದ ತಕ್ಷಣ ಲಕ್ಷನೇ ಹಾಕ್ಬಿಡ್ತಾರೆ ನೆಕ್ಸ್ಟ್. ಹಿಂಗ್ ಮಾಡಿ ಎಷ್ಟೋ ಜನ ತಗಲಾಕೊಳ್ತಾರೆ ಪದೇ ಪದೇ. ಯಾಕಂದ್ರೆ ಅಯ್ಯೋ ಅವಾಗ್ಲೇ ನಾನು 1 ಲಕ್ಷ ಹಾಕ್ಬಿಟ್ಟಿದ್ರೆ 2 ಲಕ್ಷ ಹಾಕ್ಬಿಟ್ಟಿರೋದು ಅಂತ. ಸೊ ಆ ತರದ ಅತಿ ಆಸೆಗೆ ಬಲಿಯಾಗಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಸ್ಟಾಕ್ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದ್ರು ಮುಂದೆ ಒಂದಿನ ಮೇಲೆ ಬರುತ್ತೆ ಅಂತ ಕಾಯ್ಬೋದು. ಬಟ್ ಕಂಪನಿಯ ಬಿಸ್ನೆಸ್ ಹಾಳಾಗ್ತಿದೆ ಅಂದಾಗ ಅಥವಾ ಹಾಳಾಗಿದೆ ಅಂದಾಗ ಅಂತ ಕಡೆ ಇನ್ವೆಸ್ಟ್ ಮಾಡಿ ನಾವು ಕಾಯ್ಕೊಂಡು ಕೂತ್ಕೊಳ್ಳೋದು ಒಂದೇ, ಮರುಭೂಮಿಲಿ ಮಳೆ ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ಒಂದೇ, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸರಿ ಗೆಳೆಯರೆ, ಇವೆಲ್ಲಾನು ಕೂಡ ರಿಸ್ಕಿನೇ, ಬೇಕಿದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಅಲರ್ಟ್ ಮಿಸ್ ಮಾಡಬೇಡಿ. ನಾವು ಟೆಲಿಗ್ರಾಮ್ ಬಳಸ್ತಿಲ್ಲ, ಟೆಲಿಗ್ರಾಮ್ ಅಲ್ಲಿ ಇಲ್ಲ, ಅಲ್ಲಿರುವಂತಹ ಫೇಕ್ ಚಾನಲ್ಗಳನ್ನ ಫಾಲೋ ಮಾಡಬೇಡಿ, ರಿಪೋರ್ಟ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.